ನಿಮಗೆ ಒಂದು ಒಗಟು ಹೇಳಬೇಕು. ಈ ಒಗಟು ಕೇಳಿ ಅದನ್ನು ಬಿಡಿಸಿದ್ರೆ ನಿಮಗೆ we1 films 1,00,000 ರೂಪಾಯಿ ಬಹುಮಾನ ಸಿಗುತ್ತೆ. ಹೇಳ ಒಗಟು: ಅಂಚಿಲ್ದ ಅರಿವೆ ಉಟ್ಕೊಂಡು, ತಳ ಇಲ್ದ ತಮ್ಗೆ ತಗೊಂಡು, ಏರಿ ಇಲ್ದಿರೋ ಕೆರೆಗೆ, ತೂಬೆ ಅಲ್ದಿರೋ ತುದಿಗೆ ನೀರ್ ತರಕ್ ಹೋದ್ಲಂತೆ ನಾರಿ, ಒಯ್ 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 ಒಗಟಿನ ವೈಯಾರಿ. ಅಲ್ಲಿ ಕೆರೆ ತಗ್ಗಿನಲ್ಲಿ, ಕೋಡಿ ಬಿದ್ದ ಕಣಿವೆಯಲ್ಲಿ, ಲಂಕೆ ಕಳಿಸಿದ ಜಿಂಕೆ, ರುಂಡ ಇಲ್ಲದೆ ಸುಂಕೆ, ಬೇರಿಲ್ಲದ ಗರ್ಕೇನ್ ಮೇಯ್ತಿತ್ತು, ಅದ್ರ ಹೊಟ್ಟೆಯಲ್ಲೊಂದು ಕೂಸು ಮರಿ ಮೇಯ್ತಿತ್ತು. ಅಪ್ಪ ಅಂದ್ಲು ಮಗಳು, ಮಗಳೇ ಅಂದ ಅಪ್ಪ, ಕೂಸು ಮರಿ ಬೇಕು ಅಂತಂದಿದ್ದಷ್ಟೇ ಸಾಕು, ಅಂಬಿಲ್ದೆ ಎದೆ ಏರ್ಸಿಬಿಟ್ಟ. ಅವನ್ ಕಣ್ಣಿಗೆ ಕೂಸು ಮರಿನ್ ತಂದು ಕೊಟ್ಟ. ಮರಿನ್ ತಂದು ತೂಗಿಟ್ಲು ಜಂತಿ ಇಲ್ಲದ ಮನೆಯಲ್ಲಿ, ಮೂಗಿಲ್ಲದ ಕರಿ ಬೆಟ್ಟ ಕಾವಲಿಟ್ಲು ಕತ್ಲಲಿ, ನಾಲ್ಗೆಗೆ ಯಾಕೆ ಮೂಗಂತ ಕೂಸ್ನ ತಿಂದು ಲಬಕ್ಕಂತ, ನಾಲ್ಗೆಗೆ ಯಾಕೆ ಮೂಗಂತ ಕೂಸ್ನ ತಿಂದು ಲಬಕ್ಕಂತ. ಭೂಮಿ ಇಲ್ಲದ ಜಾಗಕ್ಕೆ ಬಂತು ಬೆಕ್ಕು, ಅಲ್ಲಿ shakuntle ಕಾಲ ನೆಕ್ತು ನಕ್ಕು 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 ನಕ್ಕು. ಈ ಒಗಟ್ ಬಿಡಿಸಿ 1,00,000 ಗೆಲ್ರಿ.